ಫ್ರೆಂಡ್ಸ್, ರಾಗಿ ಮುದ್ದೆ ಮಾಡುವ ವಿಧಾನ. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು, ನಾನು ಕ ನೀರು ಕುಡಿಯೋ ಗ್ಲಾಸಲ್ಲಿ ಎರಡೂವರೆ ಗ್ಲಾಸ್ ನೀರು ಹಾಕ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಹಸಿಟ್ಟು ಎತ್ಕೊಂಡು ಉದುರಿಸ್ಬಿಡೋಣ ಮೇಲೇ. ಉದುರಿಸ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದಿಬೇಕು, ಇದು ಉಬ್ಬಿ ಬರುತ್ತೆ. ಈ ಥರ ಬಂದಾಗ ಸಣ್ಣ ಉರಿ ಇಟ್ಕೊಬೇಕು. ಇಟ್ಕೊಂಡು ಹಸಿಟ್ಟು ಹಾಕ್ಕೊಳ್ಳೋಣ. ನಾನು ಫುಲ್ಲು ಒಂದು ಬಟ್ಲು ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೊತೀನಿ. ಈಗ ಚೆನ್ನಾಗಿ ನಾದಬೇಕು, ಒಂಚೂರು ಗಂಟು ಇಲ್ದಿರಂಗೆ ನಾದ್ಕೊಬೇಕು. ಎಣ್ಣೆ ಬೆಣ್ಣೆ ಏನೂ ಬೇಡ ಇದಕ್ಕೆ, ಅಂತೂ ಸ್ಮೂತಾಗಿ ಬರುತ್ತೆ. ಒಂದು ಸ್ವಲ್ಪ ಹಸಿಟ್ಟು ಉದುರಿಸ್ಕೊಳ್ಳೋಣ ತೆಳ್ಳಗಾದರೆ, ಇಲ್ಲಾಂದರೆ ಬೇಡ. ನೋಡಿ, ಈ ಥರ ತಿರುವಿ ತಿರುವಿ ನೀಟಾಗಿ ನಾದ್ಕೊಬೇಕು. ಕೋಲಲ್ಲಿರೋದನ್ನು ಸ್ಪೂನಲ್ಲಿ ಕೆರೆದ್ಬಿಟ್ಟು ಅದಕ್ಕೆ ಹಾಕ್ಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಕೊಳ್ಳೋಣ. ಒಂದು ಐದು ಹತ್ತು ನಿಮಿಷ ಬೆಂದರೆ ಸಾಕು. ಇವಾಗ ಎರಡು ಸರ್ವಿ ತಿರುಗಿಬಿಟ್ಟು ನಾನು ಟೈಲ್ಸ್ ಕಲ್ ಮೇಲೆ ಮಾಡ್ಕೊತೀನಿ ಮುದ್ದೆ. ನೀವು ಒಂದು ತಟ್ಟೆಯಲ್ಲಾದರೂ ಮಾಡ್ಕೊಬೋದು. ಆ ಟೈಲ್ಸ್ ಕಲ್ಲಿಗೆ ಒಂದು ಸ್ವಲ್ಪ ನೀರನ್ನ ಸವರ್ಬಿಟ್ಟು ಕೈಯಲ್ಲಿ ಮುದ್ದೆನ ಕೋಲಲ್ಲಿ ಎತ್ತಿ ಎತ್ತಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಈ ರೀತಿ ಕಟ್ಕೊಳ್ಳೋಣ. ನಮಗೆಷ್ಟು ಸೈಜ್ ಬೇಕೋ ಅಷ್ಟಿಗೆ ಮಧ್ಯಕ್ಕೆ ಮುರ್ಕೊಂಡು ಹಿಂಗೆ ಒಂದು ಸ್ವಲ್ಪ ನೀರು ಕಲ್ಲಿಗೆ ಸವರ್ಕೊಂಡು ಸವರ್ಕೊಂಡು ಮುದ್ದೆ ಕಟ್ಕೊಳ್ಳೋಣ. ನಾನು ನುಚ್ಚೇನು ಹಾಕಿಲ್ಲ, ಬರೀ ಸಿಂಪಲ್ ಹಂಗೆ ಮಾಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.